ನಮಸ್ತೆ, sinchana kitchenಗೆ ಸ್ವಾಗತ. ಇವತ್ತು ಜೋಳದ ಹಿಟ್ಟಿನಿಂದ ಪಾಲಕ್ ಸೊಪ್ಪನ್ನು ಹಾಕಿ ತಾಲಿಪಟ್ಟು ಹೇಗೆ ಮಾಡುವುದು ಅಂತ ನೋಡೋಣ. ತುಂಬಾ ಚೆನ್ನಾಗಾಗತ್ತೆ ಇದು. ನಾನಿಲ್ಲಿ ಒಂದು ಬಟ್ಲದಷ್ಟು ಗೋಧಿ ಹಿಟ್ಟು, ಅದಕ್ಕೆ ಎರಡು ಬಟ್ಲದಷ್ಟು ಜೋಳದ ಹಿಟ್ಟನ್ನು ಹಾಕ್ತಾ ಇರೋದು. ಹಾಗೆ ಒಂದು ಅರ್ಧ ಬಟ್ಲದಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಒಂದು ಟೇಬಲ್ ಸ್ಪೂನಿನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಿನಷ್ಟು ಉಪ್ಪು ಹಾಕ್ತಾ ಇರೋದು. ಈಗ ಒಂದು ನಾಲ್ಕು ಉಳ್ಳಾಗಡ್ಡಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿ, ಸಣ್ಣಗೆ ಕಟ್ ಮಾಡಿರುವ ಕರಿಬೇವು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಕೊತ್ತಂಬರಿ ಸೊಪ್ಪು ಚೆನ್ನಾಗಾಗತ್ತೆ. ಒಂದು ಸ್ವಲ್ಪ ಅಜ್ವೈನನ್ನು ನಾವು ಈ ಥರ ಕೈಯಿಂದ ಉಜ್ಜಿ ಹಾಕಬೇಕು. ಈಗ ಇದಕ್ಕೆ ನಾನು ಒಂದು ಎರಡು ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿ ಹಾಕಿರುವುದು. ಸೊಪ್ಪು ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಾಗತ್ತೆ. ಹಸಿಮೆಣಸಿನ್ಕಾಯಿ ಪೇಸ್ಟು, ನೀವು ಬೇಕೆಂದರೆ ಇದಕ್ಕೆ ಕೆಂಪು ಖಾರದ ಪುಡಿ ಕೂಡ ಹಾಕ್ಬೋದು. ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಾಕಿ ಈಗ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗಲೇ ನೀವು ನೀರನ್ನು ಹಾಕಿ ಕಲಸಲು ಹೋಗಬೇಡಿ. ಸೊಪ್ಪು ಹಾಕಿದ ನಂತರ ನಾವು ಎಲ್ಲವೂ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಉಪ್ಪು ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ಉಗುರು ಬೆಚ್ಚಗಿನ ನೀರನ್ನು ಹಾಕಬೇಕು. ತುಂಬ ಬಿಸಿ ಮಾಡಲು ಹೋಗಬೇಡಿ. ಈಗ ಇದನ್ನು ಚೆನ್ನಾಗಿ ನಾವು ಕಲಸ್ಕೋಬೇಕು. ಒಮ್ಮೆಗೆ ನೀರನ್ನು ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಹಾಕಿ ಕಲಿಸ್ತಾ ಹೋಗಬೇಕು. ತುಂಬಾ ಹಗುರವಾಗಿ ಹಿಟ್ಟನ್ನು ನೀವು ಕಲಸಿ. ನೋಡಿ, ಈಗ ಎಲ್ಲವೂ ಚೆನ್ನಾಗಿ ನಾದಿದಾಗಿದೆ. ಈಗ ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಮಿದ್ದಿ ಇಟ್ಬಿಡಿ ಒಂದು ಹತ್ತು ನಿಮಿಷ. ನಂತರ ನಾವು ಇದನ್ನು ಈ ಥರ ಉಳ್ಳೆಯನ್ನು ಮಾಡಬೇಕು. ನಮಗೆ ಎಷ್ಟು ದಪ್ಪ ಬೇಕು ಅಂತ ನೋಡಿಬಿಟ್ಟು ಅಷ್ಟು ಉಳ್ಳೆಯನ್ನು ನಾವು ಮಾಡ್ಕೋಬೇಕು. ಈಗ ಒಂದು ಪ್ಲಾಸ್ಟಿಕ್ ಹಾಳೆಯಲ್ಲಿ ಅಥವಾ ನಮಗೆ ಬೇಕೆಂದರೆ ಬಟರ್ ಪೇಪರಲ್ಲಿ ಕೂಡ ತಾಲಿಪಟ್ಟನ್ನು ಮಾಡ್ಕೋಬೋದು. ಇದಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಸವರಿ ಕೆಳಗಡೆ ಮೇಲ್ಗಡೆಯೂ ಕೂಡ ಒನ್ ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಈಗ ಚೆನ್ನಾಗಿ ನಾವು ತಾಲಿಪಟ್ಟನ್ನು ತಟ್ಟಬೇಕಿಲ್ಲಿ. ನೋಡಿ, ಈ ಥರನೇ ನೀವು ತಾಲಿಪಟ್ಟನ್ನು ತಟ್ಟಬೇಕು. ಎಲ್ಲ ಮನೆಯಲ್ಲಿ ಮಾಡುವಂಥದ್ದೇ ಇದು ರೆಸಿಪಿ. ಆದರೆ ನಾನು ಇದಕ್ಕೆ ಅಕ್ಕಿ ಹಿಟ್ಟಿನ ಬದಲಾಗಿ ಬದಲಾಗಿ ಜೋಳದ ಹಿಟ್ಟನ್ನು ತಗೊಂಡಿದ್ದೇನೆ.
ನೋಡಿ, ನಾವು ತಾಳಿಪಟ್ಟು ಎಷ್ಟು ತೆಳುವಾಗಿ ತಟ್ತೇವೋ ಅಷ್ಟು ರುಚಿಯಾಗತ್ತೆ ಇದು. ಬೇಯಿಸೋದು ಕೂಡ ಅಷ್ಟೇ ತುಂಬಾ ನಿಧಾನಕ್ಕೆ ಬೇಯಿಸಬೇಕು ನಾವು. ಇದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ನಾವು ಬೇಯಿಸಬೇಕು, ಆಗಲೇ ತುಂಬಾ ಟೇಸ್ಟಾಗಿರುತ್ತದೆ. ನೋಡಿ, ಈಗ ಹಂಚು ಕೂಡ ಬಿಸಿಯಾಗಿದೆ. ಈಗ ಹಾಕಿದ್ದೇನೆ ನಾನು ಹಂಚಿನಲ್ಲಿ. ಈಗ ಇದಕ್ಕೆ ಎಣ್ಣೆ ಹಾಕಿ ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಮೀಡಿಯಮ್ ಉರಿಯಲ್ಲೇ ಇಟ್ಬಿಟ್ಟು ನಾವು ಈಗ ಇದನ್ನು ನಿಧಾನಕ್ಕೆ ಬೇಯಿಸಬೇಕಾಗತ್ತೆ. ನೋಡಿ, ಇದು ಮಕ್ಕಳ ಟಿಫನ್ ಬಾಕ್ಸಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಮೊಸರು ಹಚ್ಕೊಂಡು ಅಥವಾ ಟೊಮೆಟೊ ಚಟ್ನಿ ಕೂಡ ಹಚ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಮತ್ತೆ ಒಂದು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ನಿಧಾನಕ್ಕೆ ಬೇಯಿಸಿ. ನೋಡಿ, ಇವಾಗ ಇದು ಚೆನ್ನಾಗಿ ಕೆಂಪಗೆ ಆಗಿದೆ. ಇಷ್ಟಾದರೆ ಸಾಕು, ಮೊಸರಿನ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.